ಯಾವ್ರಿಂದ ಬಂದಿರ ಕಕ್ಕ?
ಏ ಹೈದಾಳ್ರಿ.
ಹಗಿದಾಳ್ರಿ.
ಹ್ಞೂ ರೀ.
ಎಲ್ಲಿ ಬಂತ್ರಿ ಅದು?
ಬಸಾಪುರ ತ್ಯಾಕರ್ಲ.
ಹುಕ್ಕೇರಿ ತಾಲೂಕ ರೀ.
ಹ್ಞೂ, ಕೇರಿ ತಾಲೂಕ.
ಹಾಂ ಹಾಂ, ಒಂದೇ ಜೋಡಿ ತಂದ್ರಿ?
ಹ್ಞೂ ರೀ.
ಹಾಂ, ಇವು ಹೆಂಗೆ ಅದಾವ್ರಿ ಬ್ಯಾಗ?
ಬಾಯಾಗ ಎಡ್ಡಲ್ಲಿ ನಾಲ್ಕಲ್ಲಿ ರೀ.
ಚಲೋ ಮೆದ್ದವ್ರಿ.
ಅದಾವ ನೋಡ್ರಿ ಹಂಗೆ.
ಮನಿವೇನ್ರಿ?
ಹ್ಞೂ ರೀ.
ಮನ್ಯಾಗಿದ್ದ ಎಷ್ಟು ವರ್ಷ ಆತ್ರಿ?
ಈಗ ಒಂದು 5-6 ತಿಂಗಳು ಆತು ರೀ.
5-6 ತಿಂಗಳು. ಯಾವ ಸಂತ್ಯಾಗ ತೊಗೊಂದಿರ ಕಕ್ಕ?
ಶಂಕೇಶ್ವರ.
ಸಂಕೇಶ್ವರದೊಳಗೆ ರೀ.
ಹ್ಞೂ ರೀ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
1.50.
1,50,000 ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದು ಏನು ನೋಡೋದ್ರಲ್ಲ.
ಅಂದ್ರೆ ಏನು 1.30ರ ಮುಂದ್ರೋ, 1.20ರ ಮುಂದೋ, ಏನು 1.50 ನಾನು?
ಏ.
ಹಾನ್ ರೀ. ಎಷ್ಟು ಬಂದ್ರೆ ಕೊಡೋರ? 1.30ರ ಮುಂದ್ರಿ ಏನು ಆಗೋದಿಲ್ಲ ರೀ ಅಷ್ಟು, 1.40 ರೀ.
ನಿಮ್ಮಿಟ್ಟ ನೋಡ್ರಿ. ಏ.
ಹಾನ್ ರೀ.
ಹ್ಞೂ.
1.50 ಅಂದ್ರಿ. ಮೊಬೈಲ್ ನಂಬರ್ ಗೊತ್ತೈತ್ರಿ ಕಕ್ಕ?
ಮೊಬೈಲ್ ನಂಬರ್ ಐತಿ ರೀ.
ಹೇಳ್ರಲ್ಲ.
ಅದು ನಂಬರ್ ನನಗೆ
ಹಾಂ, ಐತೇನ್ರಿ ಮೊಬೈಲ್ನಾಗ?
ಐತಿ ರೀ.
ನಿಂಗಪ್ಪನ ಗೊರಗುದ್ದಿ ಅವ್ರು ಎತ್ಗಳಿವು. 1,50,000 ಇವು ಕಿಮ್ಮತ್ತು ಹೇಳ್ಯಾರ ಇವ್ರು. ಇವ್ರ ಮೊಬೈಲ್ ನಂಬರ 8095600563. ಇದ್ರೇನ ಓರಿ? ಬರ್ರಿ ಬರ್ರಿ. ಯಾವ್ರಿಂದ ಬಂದೇನ?
ತಾಳಂಟಿಯಿಂದ ಬಂದ್ರೆ.
ಯಾವ ಊರಂದೇನ?
ತಾಳಂಟಿ.
ಕೆಳಗಿನ ಹಟ್ಟಿ.
ಹಾಂ.
ಹಾಂ ಹಾಂ, ಗೋಕಾಕ್ ತಾಲೂಕ್ರ ಏನ ಗೋಕಾಕ್ ತಾಲೂಕನಾರಲ್ಲ.
ಏ ಗೋಕಾಕ್ ತಾಲೂಕು.
ಒಂದೇ ಜೊತೆ ಏನು ತಂದಿರಿ?
ಒಂದ ಜೋತಿರಿ.
ಹಾಂ ಹಾಂ, ಹೆಂಗದಾವ್ರಿ ಬಾಯಾಗ?
ಎಡ್ಡ ಇಲ್ರಿ.
ಎರಡೂ ರೀ. ಮನಿವನ ರೀ?
ಏ ತಂದವ್ರಿ ನಾವು.
ತಂದೆ ರೀ. ಹಾಂ ಹಾಂ ಹಾಂ, ರೈತರ ಏನಾರಲ್ಲ?
ರೈತರ.
ಹಾಂ ರೀ. ಎರಡು ಎರಡಲ್ಲೇ ಅಂದ್ರಲ್ಲ?
ಎರಡು ಎರಡು ಇಲ್ಲ.
ಏನು ಮಟ್ಟೆ ಕೆಲಸ ಎಲ್ಲ ಮಾಡ್ಯಾವ್ರು?
ಮಾಡಿದವ್ರು.
ಹಾಂ, ಕಿಮ್ಮತ್ತು ಏನು ಹೇಳ್ಯಾರಿ?
ಕಿಮ್ಮತ್ತು 2.20 ರೀ.
2,20,000 ರೀ. ಕೊಡೋದ್ರಿ?
ಕೊಡುದು ದಿಡ್ ಬಂದ್ರೆ ಕೊಡುದು.
1.5 ಲಕ್ಷ ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
97 31 57 82 81.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. 81. ಓಕೆ. ತೆಳಗಿನ ಹಟ್ಟಿ ಅಂದಿರಲ್ಲ?
ಹ್ಞೂ ರೀ.
ಹಾಂ.